ಯಪ್ಪ ಸ್ವಾಮಿ, ಸಂಗೀತ ಯಾವತ್ತೂ ಕೂಡ ಈ ರೀತಿ ಗೊಳೋ ಅಂತ ಹತ್ತಿದ್ದು, ಅದನ್ನು ಪ್ರತಾಪ್ ಅವರನ್ನು ಮುಂದೆ ಇಟ್ಕೊಂಡು ಪ್ರತಾಪ್ ಅವರ ಬಳಿ ಗೊಳೋ ಅಂತ ಕಣ್ಣೀರು ಸುರಿಸಿದ್ದು ನಾನು ಯಾವತ್ತೂ ನೋಡಿಲ್ಲ ಸ್ವಾಮಿ. ಯಾಕೆ ಸುರಿಸಿದ್ದು ಅನ್ನೋ ಕಾರಣಗಳನ್ನು ಹೇಳ್ತಾ ಹೊರಡ್ತೀನಿ ನೋಡಿ. ಆ್ಯಕ್ಚುಲಿ ಆನಂತರ ಪ್ರತಾಪ್ ಅವರು ಏನು ಮಾಡಿದ್ರು ಅನ್ನೋದನ್ನು ಕೂಡ ಹೇಳ್ತೇನೆ ಸ್ವಾಮಿ. ನೀವೆಲ್ಲರೂ ಕೂಡ ನೋಡಿರ್ತೀರ, ಇವತ್ತು ಒಂದು ಟಾಸ್ಕನ್ನು ಕೊಡ್ತಾರೆ, ಚಿತ್ರ ವಿಚಿತ್ರ ಅನ್ನೋ ಒಂದು ಟಾಸ್ಕನ್ನು ಕೊಡ್ತಾರೆ. ಚಿತ್ರ ವಿಚಿತ್ರ ಅನ್ನೋ ಈ ಒಂದು ಟಾಸ್ಕ್ ಇದೆಯಲ್ಲ ಸ್ವಾಮಿ, ಈ ಟಾಸ್ಕಲ್ಲಿ ಬಂದ್ಬಿಟ್ಟು ಇಬ್ಬರು ಲೀಡರ್ಗಳಿದ್ರು, ಒಬ್ಬರು ತನಿಷಾ ಅವರು ಮತ್ತು ಇನ್ನೊಬ್ಬರು ಸಂಗೀತ ಅವರು. ಎಸ್, ನೀವು ನೋಡಿರ್ತೀರ. ಅದರಲ್ಲಿ ಏನಪ್ಪ ಅಂತಂದರೆ ಈ ಕಡೆ ವಿನಯ್ ಅಂದರೆ ತನಿಷಾ ಅವ್ರ ಟೀಮಲ್ಲಿ ಬಂದ್ಬಿಟ್ಟು ವಿನಯ್ ಅವರು ಇರ್ತಾರೆ. ವಿನಯ್ ಅವರು ಬಿಗ್ ಬಾಸ್ ಬರೆದಿರ್ತಕ್ಕಂಥ ಒಂದು ಚೀಟಿ ಅಂದರೆ ಗನ್ ಅಂತ ಬರೆದಿರೋ ಆ ಒಂದು ಚಿತ್ರವನ್ನು ಬರೆದ್ಬಿಟ್ಟು ಮುಂದ್ಗಡೆಯವರು ತೋರಿಸ್ಬೇಕು, ಅವರು ಅವ್ರ ಮುಂದ್ಗಡೆಯವ್ರಿಗೆ ತೋರಿಸ್ಬೇಕು, ಅವ್ರು ಬರೆದ್ಬಿಟ್ಟು ಇನ್ನೊಬ್ರು ಮುಂದ್ಗಡೆಯವ್ರಿಗೆ ತೋರಿಸ್ಬೇಕು, ಲಾಸ್ಟ್ಗೆ ಲೀಡರ್ಗೆ ತೋರಿಸ್ಬೇಕು, ಅವ್ರು ಗನ್ ಅಂತ ಹೇಳಬೇಕು, ಅವರು ವಿನ್ ಆಗ್ತಾರೆ ಆ ಒಂದು ತಂಡದಲ್ಲಿ. ಎಸ್, ಆ ರೀತಿ ಆ್ಯಕ್ಚುಲಿ ತನಿಷಾ ಅವರ ತಂಡದವರು 4 ಜನನೂ ಕೂಡ ಎಸ್ ಕರೆಕ್ಟಾಗಿ ಬರೀತಾರೆ. ಬಿಗ್ ಬಾಸ್ ಕೊಟ್ಟಂಥ 4 ಚಿತ್ರಗಳನ್ನು ಕೂಡ ಕರೆಕ್ಟಾಗಿ ಬರೆದು 4 4 ಪಾಯಿಂಟ್ ತೊಗೊಂಡ್ರೆ, ಸಂಗೀತ ಅವರ ಟೀಮಲ್ಲಿ ಏನಾಗುತ್ತೆ ಅಂದರೆ ಅವ್ರಿಗೂ ಕೂಡ 4 ಒಂದು ಚಿತ್ರವನ್ನು ಕೊಡ್ತಾರೆ. ಆದರೆ ತುಕಾಲಿ ಮಾಡಿದಂಥ ತಪ್ಪಿನಿಂದಾಗಿ ಫಸ್ಟು ನಮ್ರತಾ ಅವರು ಆ ಚೀಟಿಯನ್ನು ಎತ್ಕೊಂಡು ಒಂದು ಚಿತ್ರವನ್ನು ಬರೀತಾರೆ, ಏನು ಚಿಟ್ಟೆ ಅಂತ ಬರೀತಾರೆ ಅಂದ್ಕೊಳ್ಳಿ. ಅದನ್ನು ನೆಕ್ಸ್ಟು ಪ್ರತಾಪ್ ಅವರು ಅವ್ರ ಮುಂದ್ಗಡೆ ಇರ್ತಾರೆ, ಪ್ರತಾಪ್ ಅವ್ರಿಗೆ ತೋರಿಸ್ತಾರೆ. ಎಸ್, ಪ್ರತಾಪ್ ಅವರು ತುಕಾಲಿ ಅವ್ರಿಗೆ ತೋರಿಸಿದ್ರೆ ಪ್ರತಾಪ್ ಅವರು ಕರೆಕ್ಟಾಗಿ ಬರೆದಿರ್ತಾರೆ, ತುಕಾಲಿ ಮಾತ್ರ ಕರೆಕ್ಟಾಗಿ ಬರೀದಾನೆ, ಅವ್ನು ಏನನ್ನು ಬೇರೆ ಬರೆದ್ಬಿಟ್ಟು ಚಿತ್ರನ. ಲಾಸ್ಟಲ್ಲಿ 4ಕ್ಕೆ 2 ಪಾಯಿಂಟನ್ನು ಸಂಗೀತ ಟೀಮ್ ಗಳಿಸುತ್ತೆ ಸ್ವಾಮಿ. ಎಸ್, ನೀವು ನೋಡಿರ್ತೀರಾ. ಎಸ್, ಆನಂತರ ತುಕಾಲಿಗೆ ತನ್ನ ತಪ್ಪಿನ ಅರಿವಾಗ್ಬಿಟ್ಟು ಏನು ಮಾಡ್ತಾನೆ, ಸಂಗೀತ ಅವರು ಹೊರಗಡೆಗೆ ಬಂದಮೇಲೆ ಸಂಗೀತ ಅವ್ರ ಹತ್ರ ಹೋಗ್ಬಿಟ್ಟು, ತಪ್ಪಾಯಿತು, ನನಗೆ ಚಿತ್ರ ಸರಿಯಾಗಿ ಬರೆಯೋಕ್ಕೆ ಬರ್ತಿರಲಿಲ್ಲ, ಅದರಿಂದ ನಮ್ಮ ಟೀಮು ಸೋತ್ಬಿಡ್ತು, 2 ಅಂಕಗಳನ್ನು ತೆಗೆದುಕೊಳ್ತು ಅಂತ ಹೇಳೋಕೆ ಹೊರಡ್ತಾನೆ. ಅದನ್ನು ಕೇಳಿಸ್ಕೊಳ್ದೇನೆ ಸಂಗೀತ ಹೊರಗಡೆ ಹೋಗ್ಬಿಟ್ಟು ಏನು ಮಾಡ್ತಾಳೆ, ಆನಂತರ ಬಂದ್ಬಿಟ್ಟು ನಾವು ಸೋತಿದ್ದೀವಿ ಅಂತ ನೀವು ಕೈ ಕೊಡೋಕೆ ಬಂದ್ರೆ ತುಕಾಲಿ ಅಂತ ಸಂಗೀತ ಅವರಿಗೆ ಅವಾಜ್ಗಳನ್ನು ಹಾಕ್ತಾರೆ. ಆ ನಂತರ ಅವರು ಡಿಸ್ಟರ್ಬ್ ಆಗಿ, ಮೆಂಟಲಿ ಡಿಸ್ಟರ್ಬ್ ಆಗಿ ಅಳ್ತಾ ಕೂತ್ಕೋತಾರೆ ಸಂಗೀತ ಅವರು. ಯಾವ ಮಟ್ಟಿಗೆ ಅಂದರೆ, ನನ್ನನ್ನು ಇಡೀ ಏನು ಟೀಮ್ಗಳಿದೆ ಎಲ್ಲರೂ ಕೂಡ ನನ್ನನ್ನು ದೂಷಿಸ್ತಾ ಇದ್ದಾರೆ, ನಾನು ಕೆಟ್ಟೋಳು ಅಂತ ಅಂದ್ಬಿಟ್ಟು ನಾನು ಮೆಂಟಲಿ ಡಿಸ್ಟರ್ಬ್ ಆಗಿದ್ದೀನಿ ಅಂದ್ಬಿಟ್ಟು. ಅದೇ ತಕ್ಷಣ ಪ್ರತಾಪ್ ಬರ್ತಾನೆ ಕರೆಯೋಕೆ, ಬಾ ಎಲ್ಲರೂ ಹೊರಗಡೆ ಕೂತಿದ್ದಾರೆ ಬಾ ಅಂದ್ಬಿಟ್ಟು ಕರೆಯೋಕೆ ಬರ್ತಾನೆ. ಆದರೆ ನಮ್ಮ ಸಂಗೀತ ಅವರು, ನಾನೇನು ತಪ್ಪು ಮಾಡಿದ್ದೀನಿ ಪ್ರತಾಪ್, ಪ್ರತು ನಾನೇನು ತಪ್ಪು ಮಾಡಿದ್ದೀನಿ ಹೇಳು ಅಂದ್ಬಿಟ್ಟು ಆ್ಯಕ್ಚುಲಿ ಪ್ರತಾಪನ ಕೇಳ್ತಾರೆ. ಪ್ರತಾಪ್ ಹೇಳ್ತಕ್ಕಂಥದ್ದು ಒಂದೇ ಅದಕ್ಕೆ ಆನ್ಸರು, ನೀನು ತುಂಬ ಸೀರಿಯಸ್ ಆಗಿ ತಗೊಳ್ತಾ ಇದೀಯಾ, ಕಾಮಾಗಿ ತಗೋ, ಯಾಕೆ ಈ ರೀತಿ ಸೀರಿಯಸ್ ಆಗಿ ತಗೊಳ್ತಾ ಇದೀಯ ಅಂದರೆ, ಇನ್ನೂ ಏನು ಮಾಡ್ಬೇಕು ಪ್ರತಾಪ್, ನಾನು ನನ್ನ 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 ಮೆಂಟಲಿಲಿ ಇರ್ತಕ್ಕಂಥ ತಪ್ಪುಗಳನ್ನು, ಒಂದೊಂದೇ ತಪ್ಪುಗಳನ್ನು ನಾನು ಆ್ಯಕ್ಚುಲಿ ಸರಿ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ. ಆದರೆ ನನ್ನ ಬಗ್ಗೆ ಈಗ ಹೋಗಿ ಹೊರಗಡೆ ಕೂತ್ಕೊಂಡು ನೋಡ್ಬೇಕಾದ್ರೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಇಡೀ ಬಿಗ್ ಬಾಸ್ನಲ್ಲಿ ಇರ್ತಕ್ಕಂಥವ್ರೇ ನಾನೇನು ಮಾಡಲಿ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಅಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಿಜವಾಗ್ಲೂ ಈ ರೀತಿ ತನ್ನ ತಪ್ಪಿನ ಅರಿವಾಗಿ ನಾನು ನನ್ನ ತಿದ್ಕೊಳ್ತಾ ಇದ್ದೀನಿ ಅಂತ ಹತ್ತಿದ್ದು ಆ್ಯಕ್ಚುಲಿ ನಾನು ನೋಡಿದಂಗೆ ಇದೆ ಫಸ್ಟು. ಅದು ಪ್ರತಾಪ್ ಅವರ ಮುಂದೆ. ಪ್ರತಾಪ್ ಅವರು ಸಿಕ್ಕಾಪಟ್ಟೆ ಸಮಾಧಾನ ಮಾಡೋಕೆ ಹೊರಡ್ತಾರೆ. ಅವರು ಅವ್ರದ್ದೇ ಆದ ರೀತಿಯಲ್ಲಿ ಆನ್ಸರ್ ಮಾಡಿ ಅವರನ್ನು ಸಮಾಧಾನವನ್ನು ಕೂಡ ಮಾಡ್ತಾರೆ. ಕೊನೆಗೆ ಓಕೆ ಪ್ರತಾಪ್ ನಾನು ಬರ್ತೀನಿ, ಮುಂದೆ ನಡಿ ಅಂದ್ಬಿಟ್ಟು ಕಳಿಸ್ತಾರೆ. ಎಸ್, ಈ ಒಂದು ಸಂದರ್ಭ ನಿಜವಾಗ್ಲೂ ತುಂಬ ಒಂದು ಮನಸ್ಸಿಗೆ ತಟ್ಟುವಂಥದ್ದೇ. ನಿಮ್ಗೆ ಏನು ಅನಿಸುತ್ತೆ ಈ ಒಂದು ಸಂದರ್ಭದ ಬಗ್ಗೆ ಕಮೆಂಟ್ ಮಾಡಿ.